ಬೆಣ್ಣೆನಗರಿ davanagere ಯಲ್ಲಿ ನಡೆಯುತ್ತಿದ್ದ ದೇವನಗರಿ ವೈಭವ ರಾಜ್ಯಮಟ್ಟದ 5ನೇ ಮಹಾ ಅಧಿವೇಶನಕ್ಕೆ ತೆರೆಬಿದ್ದಿದೆ. 3 ದಿನಗಳ ಕಾಲ ನಡೆದ ಮಹಾ ಅಧಿವೇಶನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದು, ಇದೇ ವೇಳೆ ನೂತನ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡಲಾಯಿತು. ಇನ್ನು ವಿಶೇಷ ಲಕ್ಕಿ ಡ್ರಾನಲ್ಲಿ ವಿಜೇತರಿಗೆ ಬೈಕ್, ಡೈಮಂಡ್ ರಿಂಗ್, ಬಂಗಾರದ ಚೈನ್ ಸೇರಿದಂತೆ ವಿವಿಧ ಉಡುಗೊರೆ ನೀಡಲಾಯಿತು. ಈ ಕುರಿತು ವರದಿ ಇಲ್ಲಿದೆ.
Davanagere ಯಲ್ಲಿ ನಡೆಯುತ್ತಿದೆ ದೇವನಗರಿ ವೈಭವ ರಾಜ್ಯ ಮಟ್ಟದ ಮಹಾ ಅಧಿವೇಶನಕ್ಕೆ ತೆರೆ. ಶಿರಮಗೊಂಡನಹಳ್ಳಿಯ ಸುಧಾ ವೀರೇಂದ್ರ ಪಾಟೀಲ್ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾದ ದೇವನಗರಿ ವೈಭವ ರಾಜ್ಯ ಮಟ್ಟದ ಮಹಾ ಅಧಿವೇಶನ. ಮುಂದಿನ ರಾಜ್ಯಾಧ್ಯಕ್ಷರಾಗಿ ಮುನ್ನಾ ಕುಡಿಗೇರಿ ಆಯ್ಕೆ. davanagere ನಗರದ ಸುಧಾ ವೀರೇಂದ್ರ ಪಾಟೀಲ್ ಸಮುದಾಯ ಭವನದಲ್ಲಿ 3 ದಿನಗಳ ಕಾಲ ಹಮ್ಮಿಕೊಂಡಿರುವ ರಾಜ್ಯ ಮಟ್ಟದ ಮಹಾ ಅಧಿವೇಶನ ದೇವನಗರಿ ವೈಭವಕ್ಕೆ ತೆರೆಬಿದ್ದಿದೆ. ಮಹಾಧಿವೇಶನಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಸಾವಿರಾರು ಜನರು ಆಗಮಿಸಿದ್ದು ಮಹಾಧಿವೇಶನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಮಾರೋಪ ಸಮಾರಂಭದ ಪ್ರಯುಕ್ತ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಪದಾಧಿಕಾರಿಗಳಿಗೆ, ಸಂಘದ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಅಷ್ಟೇ ಅಲ್ಲದೆ ನೂತನ ರಾಜ್ಯಾಧ್ಯಕ್ಷರಾಗಿ ಮುನ್ನಾ ಗುಡಿಗೇರಿಯವರನ್ನ ಆಯ್ಕೆ ಮಾಡಲಾಯಿತಲ್ಲದೆ ಆರ್ ಲಕ್ಷ್ಮಣ್ ಅವರನ್ನ ರಾಷ್ಟ್ರೀಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. Davanagere ಯಲ್ಲಿ 5ನೇ ಮಹಾಧಿವೇಶನ ಹಮ್ಮಿಕೊಂಡಿದ್ದು ಎಲ್ಲರ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ನಿಮ್ಮೆಲ್ಲರ ಸಹಕಾರವೇ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣ ಎಂದು ರಾಜ್ಯಾಧ್ಯಕ್ಷ ಲಕ್ಷ್ಮಣ್ ಹೇಳಿದರು.
ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರು ಆದಂಥ ಇಳಕಲ್ ಮುನ್ನ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ತುಂಬ ಹೃದಯವಾಗಿ. ಯಾಕಪ್ಪ ಅಂದರೆ ನಾವು ಈಗಾಗಲೇ ನಮ್ಮ ಮಂಜಣ್ಣರು ಹೇಳಿದರು, 2022ರಲ್ಲಿ ಉಡುಪಿಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆ ಆದ್ವಿ. ಅದಕ್ಕಿಂತ ಮುಂಚಿತವಾಗಿ 2004ರಲ್ಲೂ ಬಿಜಾಪುರದಲ್ಲಿ ನಡೆದಂಥ ಅಧಿವೇಶನದಲ್ಲಿ Davanagere ಯಿಂದ 15 ಜನ ಭಾಗಿಯಾದ್ರಲ್ಲಿ ನಾವು ಎಲ್ಲರೂ ಭಾಗಿಯಾಗಿದ್ವಿ. ಅವರ ಚೀಫ್ ಗೆಸ್ಟ್ ಆದಂಥ ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಸನ್ಮಾನ Davanagere ಯಿಂದಲೇ ಆಗಿದ್ದು, ಅದನ್ನು ಸನ್ಮಾನ ಮಾಡಿದವರು davanagere ಆರ್ ಲಕ್ಷ್ಮಣ್ ಅವರೇ. ಅಲ್ಲಿಂದ ಇಲ್ಲಿವರೆಗೂ ಈ ಅಧಿವೇಶನದಲ್ಲಿ, ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ಕೊಂತ ಬಂದಿದ್ದೀವಿ. ಯಾಕಪ್ಪ ಅಂದರೆ ಮೊದಲನೇ ಅಧಿವೇಶನ ಮೈಸೂರು, ಮೈಸೂರಿನಲ್ಲಿ ಏನಾಯಿತು ಏನಿಲ್ಲ ಅಂತ ನಮ್ಮ ಮಂಜಣ್ಣರೆಲ್ಲ ಹೇಳಿದ್ದಾರೆ. ಅಲ್ಲಿನೂ ಏನು ನಮಗೇನು ತೊಂದರೆ ಆಗಲಿಲ್ಲ. ಅಲ್ಲಿ ಎಲ್ಲ ನಮಗೆ ಸಹಕಾರ ನೀಡಿ ನಮಗೆ ಸಹಕಾರ ಕೊಟ್ಟರು, ಅದನ್ನು ಮುಗಿಸಿದ್ವಿ. ಅದೇ ರೀತಿಯಾಗಿ ರಾಯಚೂರಲ್ಲಿ ಅಲ್ಲಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಜಾವೀದ್ ಖಾನ್ ಆಗಿರ್ಬೋದು, ಶಫೀಕ್ ಖಾನ್ ಆಗಿರ್ಬೋದು, ಎಲ್ಲರ ಸಹಕಾರದಿಂದನೂ ಆ ಅಧಿವೇಶನ ಸಕ್ಸಸ್ಗೊಳಿಸಿದ್ವಿ. ಮೂರನೇ ಅಧಿವೇಶನ, ನಾಲ್ಕನೇದು ನನ್ನ ಐದನೇ ಅಧಿವೇಶನವನ್ನು ನಮ್ಮ davanagere ಜಿಲ್ಲೆಯಲ್ಲಿ ನಾವು ಮಾಡ್ಬೇಕಂತ ನಿರ್ಧಾರ ಮಾಡಿದಾಗ ನನ್ನ ಜೊತೆಯಾಗಿ ಸಹಪಾಠಿಗಳಾದಂಥ ಮಂಜುನಾಥ್ ಆಗಿರ್ಬೋದು, PV Mahesh ಅವರಾಗಿರ್ಬೋದು, ಬಸವರಾಜಯ್ಯ ಆಗಿರ್ಬೋದು, ಸಂಘಟನಾ ಕಾರ್ಯದರ್ಶಿ ನವೀನ್ ಆಗಿರ್ಬೋದು, ಹನುಮಂತಪ್ಪ ಆಗಿರ್ಬೋದು, ಜಿಲ್ಲಾಧ್ಯಕ್ಷರಂತ ಆಂಜನೇಯ ಆಗಿರ್ಬೋದು, ಶ್ರೀಶೈಲ ವೀರೇಶ್ ಆಗಿರ್ಬೋದು,
ಸಮಾರೋಪ ಸಮಾರಂಭದ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಲಕ್ಕಿ ಡ್ರಾ ಹಮ್ಮಿಕೊಳ್ಳಲಾಗಿತ್ತು. ಲಕ್ಕಿ ಡ್ರಾದಲ್ಲಿ ವಿಜೇತರಿಗೆ ಬೈಕ್, ಡೈಮಂಡ್ ರಿಂಗ್, ಬಂಗಾರದ ಚೈನ್, ಬೆಳ್ಳಿ ರಿಂಗ್, ಬೆಳ್ಳಿ chain, cooler, fridge, washing machine ಸೇರಿದಂತೆ ವಿವಿಧ ವಸ್ತುಗಳನ್ನು ಬಹುಮಾನವಾಗಿ ನೀಡಲಾಯಿತು. Davanagere ಯಲ್ಲಿ ನಡೆದ ಕಾರ್ಯಕ್ರಮ ಯಶಸ್ಸಿಗೆ ಕಾರಣರಾದ ರಾಜ್ಯಾಧ್ಯಕ್ಷ ಲಕ್ಷ್ಮಣ್ ದಂಪತಿಗಳಿಗೆ ಬೆಳ್ಳಿಗದೆ ನೀಡಿ ಪದಾಧಿಕಾರಿಗಳು ಗೌರವಿಸಿದರು. ನೂತನ ರಾಜ್ಯಾಧ್ಯಕ್ಷರನ್ನಾಗಿ ಮುನ್ನಾ ಗುಡಿಗೇರಿಯವರನ್ನ ಆಯ್ಕೆ ಮಾಡಿದ್ದು, ನಾನು ಸದಾ ಅವರೊಂದಿಗೆ ಇರುತ್ತೇನೆ, ಅಷ್ಟೇ ಅಲ್ಲದೆ ಬೆನ್ನೆಲುಬಾಗಿ ಇದ್ದು ಅವರಿಗೆ ಸಹಕಾರ ನೀಡುತ್ತೇನೆಂದು ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಆರ್ ಲಕ್ಷ್ಮಣ್ ಭರವಸೆ ನೀಡಿದರು.
ಉಸ್ತುವಾರಿ ಅಧ್ಯಕ್ಷ ನಾಗಪ್ಪ ಆಗಿರ್ಬೋದು, ಇನ್ನು ಅನೇಕ ಹಲವಾರು ನನ್ನ ಎಲ್ಲ ಸ್ನೇಹಿತರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕಾರ ನೀಡಿದರು. ಯಾಕಂದರೆ ನಾನು ಒಬ್ಬರೇ ಅಧ್ಯಕ್ಷ ಆಗಿ ಏನು ಮಾಡೋಕ್ಕಾಗಲಿಲ್ಲ, ಎಲ್ಲರ ಸಹಕಾರದಿಂದ ಈ ಅಧಿವೇಶನವನ್ನು ಸಕ್ಸಸ್ಗೊಳಿಸಿದ್ದೀನಿ. ಯಾಕಪ್ಪ ಅಂದರೆ ಭಾಳ ಜನ ಅಧ್ಯಕ್ಷರಾದ ಮೇಲೆ ಏನಾದ್ರಿಂದ ಲಾಭ ಐತಿ, ಅದಕ್ಕೋಸ್ಕರ ಅಧ್ಯಕ್ಷರಾಗ್ತಾರೋ ಏನಂತೇಳಿ ಭಾಳ ಜನ ತಿಳ್ಕೊಳ್ತಾರೆ. ಅಧ್ಯಕ್ಷ ಅದನ್ನು ಕೈಯಿಂದ ದುಡ್ಡು ಖರ್ಚು ಮಾಡ್ಬೇಕಂತೂ, ದುಡ್ಡು ಗಳಿಸೋಕ್ಕಂತೂ ಈ ಅಧಿವೇಶನದಲ್ಲಿ ಹರಿಬ್ರಹ್ಮನ ಕೈಯಲ್ಲೂ ಸಾಧ್ಯ ಇಲ್ಲ. ಯಾಕಪ್ಪ ಅಂದರೆ ಫಸ್ಟು ಕೈಯಿಂದ ದುಡ್ಡು ಹಾಕಿ ಎಲ್ಲ ಕೆಲಸ ಮಾಡಿ ಓಡಾಡಿ ಅವ್ರನ್ನೆಲ್ಲ ಈ ಸಹಕಾರ ಮಾಡಿ ಕೆಲಸ ಮಾಡಿದ್ರೆ ಮಾತ್ರ ಆ ಅಧ್ಯಕ್ಷನ ವ್ಯಾಲ್ಯೂ. ಯಾಕಪ್ಪ ಅಂದರೆ ಪ್ರತಿಯೊಂದು ಜಿಲ್ಲೆಯಿಂದಲೂ ಬರ್ತಾರೆ ನಮ್ಮವರೇ. ನಮ್ಮ ಮನೆಯಲ್ಲಿ ಏನಾಗುತ್ತೆ ಏನಿಲ್ಲ ಅನ್ನೋದು ನಾವು ಏನು ಅನ್ನೋದು ತಿಳ್ಕೊಬೇಕು ಫಸ್ಟು. ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಅವಸರ ಮಾಡ್ತಾರೆ, ತೊಂದರೆ ಮಾಡ್ತಾರೆ, ಅವ್ಯಾವ ಆಗಬಾರ್ದು. ಯಾಕಪ್ಪ ಅಂದರೆ ಇದು ನಮ್ಮ ಮನೆ, ನಮ್ಮ ಶಾಮಿಯಾನದ ಮನೆ, ನಾವೆಲ್ಲರೂ ಒಂದೇ ವೃತ್ತಿ ಬಾಂಧವರು. ಸಮಾಧಾನ ಶಾಂತಿಯಿಂದ ಎಲ್ಲರೂ ಸಹಕಾರ ಮಾಡಿ ಎಲ್ಲರೂ ನಡ್ಕೊಂಡು ಹೋಗ್ಬೇಕು. ನನ್ನ ನೂತನವಾಗಿ ಅಧ್ಯಕ್ಷರ ಆಯ್ಕೆ ಮಾಡಲು ಸಹಕರಿಸಿದಂಥ ಮೆಹಬುಲ್ಲಾ ಸಿದ್ದಪ್ಪರಾಗಿರ್ಬೋದು, ರಫಿ ಪುಣೇಕರ್ ಆಗಿರ್ಬೋದು, ಜಾವೀದ್ ಖಾನ್ ಆಗಿರ್ಬೋದು, ಇಳಕಲ್ ಮುನ್ನಣ್ಣ ಆಗಿರ್ಬೋದು, ಗುಡಿಗೇರಿ ಸಾಹೇಬ್ರಾಗಿರ್ಬೋದು, ಗುಂಡಯ್ಯ ಸ್ವಾಮಿಯವರು, ಮಂಜುನಾಥ್ ಕೋರಿ, ರಾಜಾ ಸಾಬ್, ಎಲ್ಲರೂ ಪ್ರತಿಯೊಬ್ಬರು ಇಮ್ತಿಯಾಜ್ ಮುಲ್ಲಾ ನನಗೆ ಭಾರಿ ಸಹಕಾರ ನೀಡಿದರು.
ಮೂರು ಅಧಿವೇಶನಕ್ಕೂ ಪ್ರತಿಯೊಂದಾಗಿ ಎಲ್ಲ ರಾಜ್ಯ ಕಮಿಟಿಯವರು ನನ್ನ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ಅಧ್ಯಕ್ಷರಿಗೆ ನನಗೇನು ಸಹಕಾರ ನೀಡಿದರು, ನಾನು ಅದೇ ರೀತಿಯಾಗಿ ಅವರಿಗೆ ಬೆನ್ನೆಲುಬಾಗಿ ನಿಂತು ರಾಜ್ಯ ಕಮಿಟಿಯಿಂದ ಅವ್ರಿಗೆ ಫುಲ್ ಸಹಕಾರ ನೀಡ್ತೀನಿ. ಯಾವುದೇ ತೊಂದರೆ ಇಲ್ಲದೆ, ಅಡಚಣೆ ಇಲ್ಲದೆ ಮುಂದಕ್ಕೆ ಕೆಲಸ ಮಾಡಿ, ನಾವು ನಿಮ್ಮ ಪರವಾಗಿರ್ತೀನಿ ಅಂತೇಳಿ ಇಷ್ಟಪಡ್ತೀನಿ. ಮುಂದೆ ಏನೇ ಬರಲಿ, ನಾವು ನಿಮ್ಮ ಪರವಾಗಿರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಟ್ಟು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಟ್ಟಿನಲ್ಲಿ 3 ದಿನಗಳ ಕಾಲ ಬೆಣ್ಣೆನಗರಿ ದಾವಣಗೆರೆಯಲ್ಲಿ ನಡೆದ ದೇವನಗರಿ ವೈಭವ ಮಹಾ ಅಧಿವೇಶನಕ್ಕೆ ಅದ್ದೂರಿ ತೆರೆ ಬಿದ್ದಿದ್ದು, ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸತ್ಯ.